ಸರ್ ಬಂದೆ.
ಸರ್ ನಮಸ್ತೆ, ಸಿದ್ದರಾಮಯ್ಯ ಅಂತೇಳಿ BJP ಕಾರ್ಯಕರ್ತ ತುಮಕೂರಿಂದ. ಸರ್, ನಿಮ್ಮ ಕ್ಷೇತ್ರದಲ್ಲಾದ ಅಭಿವೃದ್ಧಿ ಕಾರ್ಯಗಳಿಗೆ ಮೋದಿಜಿಯವರೇ ಕಾರಣ ಅಂತೀರಾ? ಅದೇ ಥರ 27 ಕ್ಷೇತ್ರಕ್ಕೂ ಮೋದಿಯವರೇ ಪ್ರಧಾನಮಂತ್ರಿ. ಬಟ್ ಮೈಸೂರಲ್ಲಿ ಯಾಕೆ ಅಂಥ ಅವಕಾಶಗಳು ಅಷ್ಟೊಂದು ಅಭಿವೃದ್ಧಿ ಆಗೋಕ್ಕೆ ಕಾರಣ? ನೀವು ಮಾಡೋ ಅಪ್ರೋಚ್ ಡಿಫ್ರೆಂಟ್ ಆಗಿರುತ್ತಾ ಅಥವಾ ಏನು ಕಾರಣ? ಎರಡನೇ ಕ್ವಶನು, ನಿಮ್ಮನ್ನು ಕರ್ನಾಟಕದ ಮುಖ್ಯಮಂತ್ರಿ ಆಗ ನೋಡೋ ಅಂಥ ಅವಕಾಶ ಇದೆಯಾ ಮುಂದೆ? BJP ಕಾರ್ಯಕರ್ತನಾಗಿ ಕೇಳ್ತೇನೆ.
ಅಲ್ಲ, ಫಸ್ಟ್ ರಾಜ್ಯ ರಾಜಕಾರಣಕ್ಕೆ ಬರ್ತೀರಾ ಅಂತ.
ಆಗಬೇಕು ಅನ್ನೋದೊಂದು.
ಹಂಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ, ಈಗಲೇ ಸಾವರಿಸ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಮತ್ತೆ ಒಂದು ಬೇಸಿಕಲಿ ನಾನು ಆಗಲೇ ಹೇಳಿದ್ದೆ, ನಾನೊಬ್ಬ ಜರ್ನಲಿಸ್ಟಾಗಿ ನಾನು ಪಾಲಿಟಿಕ್ಸಿಗೆ ಹೋದವನು. ನಾನು ಟಿಪಿಕಲ್ ರಾಜಕಾರಣಿ ಅಲ್ಲ. ರಾಜಕಾರಣಿಗಳಲ್ಲಿ ಏನಿರ್ತದೆ ಅಂದರೆ ಈ ಅಧಿಕಾರ ಅನ್ನೋ ಒಂಥರ ನಶೆ ಇದ್ದಾಗೆ ಅದು. ಆ ಚೇರು, ಆ ಗೂಟದ ಕಾರು, ಅದರಲ್ಲೇನೋ ಒಂಥರ ಅವ್ರಿಗೇನೋ ಒಂದೇನೋ ಖುಷಿ ಸಿಗ್ತದೆ, ಅವರಿಗೆ ಒಂಥರ ಎಕ್ಸ್ಟಸಿ ಸಿಗುತ್ತೆ. ನನಗೆ ಒಬ್ಬ ಜರ್ನಲಿಸ್ಟ್ ಆದವನಿಗೆ ಇವಾಗ ಅಜಿತ್ ಹನ್ಮಕ್ಕನವ್ರಿಗೆ ಈಗ ಅವರಿಗೆ ನ್ಯೂಸ್ ಅವರ್ ಸ್ಪೆಷಲ್ ಒಂದನ್ನು ಮಾಡಿರ್ತಾರೆ. ನೆಕ್ಸ್ಟ್ ವಾರಕ್ಕೆ ಇದರಲ್ಲಿ ಎಷ್ಟು TRP ಬಂದಿದೆ ಅದನ್ನೆಲ್ಲ ನೋಡ್ಕೊಂಡಿರ್ತಾರೆ, ಎಷ್ಟು ರೆಸ್ಪಾನ್ಸ್ ಬಂದಿದೆ, ಯಾವ ರೀತಿ ಹೋಗಿದೆ ಅಂತ. ನೆಕ್ಸ್ಟ್ ಪ್ರೋಗ್ರಾಮ್ ಮಾಡಬೇಕಾದ್ರೆ ಪ್ರೆಷರ್ ಹೆಂಗೆ ಅಂದ್ರೆ ಅದಕ್ಕಿಂತ ಇದು ಚೆನ್ನಾಗಿ ಆಗಬೇಕು ಅಂತ ಅಲ್ವಾ. ಅದೇ ಥರ ನಮ್ಮಲ್ಲಿ ನಾನು ಹೇಗೆ ಅಂದರೆ ಪತ್ರಕರ್ತನಾಗಿ ಅಲ್ಲಿ ಹೋದ್ನಲ್ಲ, ನಾನು ಒಂದು ಆರ್ಟಿಕಲ್ ಬರೆದಿದ್ದಕ್ಕೆ ಇನ್ನೊಂದು ಆರ್ಟಿಕಲ್ ಜಾಸ್ತಿ ಮೇಲೆ ಬರುತ್ತಾ ಇಲ್ವಾ ಅದು ನೋಡ್ತಾ ಇರ್ತಿದ್ದೆ ನಾನು. ಹಾಗೆ ಅಲ್ಲಿ ಒಂದು ಕೆಲಸ ಅದಕ್ಕೆ ಇನ್ನೊಂದು ಕೆಲಸ, ಇನ್ನೂ ಒಳ್ಳೆಯ ಕೆಲಸ ಮಾಡಬೇಕು, ಇನ್ನೂ ಒಳ್ಳೆಯ ಕೆಲಸ ಮಾಡಬೇಕು. ಆ ಥರ ನಾನು ಕೆಲಸಗಳ ಹಿಂದೆ ಬಿದ್ದು ಕೆಲಸವನ್ನು ಮಾಡಿದ್ರಿಂದಾಗಿ ನಾನು ಬೇರೆಯವರಿಗಿಂತ ವಿಭಿನ್ನ ಅಂತ ಅನ್ನಿಸ್ಕೊಂಡೆ. ನಾನು ಈ ಕ್ಷೇತ್ರದಿಂದ ಹೋಗಿದ್ದರಿಂದ ಕಾರಣಕ್ಕೆ ಇಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ರಾಜಕಾರಣಿಯಾಗಿ ಬದಲಾದ್ಮೇಲೂ ಕೂಡ ನನ್ನೊಳಗಿನ ಪತ್ರಕರ್ತ ನನ್ನೊಳಗಿನ ರಾಜಕಾರಣಿನ ರಿವ್ಯೂ ಮಾಡ್ತಾ ಇದ್ದ. ಹಾಗಾಗಿ ನಾನು ಹೋಗಿ ಮೂಡಾದಲ್ಲಿ ಹೋಗಿ ಸೈಟ್ ತೊಗೊಳಕ್ಕೆ, ರಿಯಲ್ ಎಸ್ಟೇಟ್ ಮಾಡೋಕ್ಕೆ, ಕಮಿಷನ್ ವ್ಯವಹಾರಕ್ಕೆ ಹೋಗಲಿಲ್ಲ. ನಾನು ಬರೀ ಜನರ ಕೆಲಸವನ್ನು ಮಾಡಿದೆ. ಆ ಕೆಲಸವನ್ನು ಮಾಡಿದ್ರಿಂದಾಗಿ ನಾನು ಸಕ್ಸಸ್ಫುಲ್ ಆದೆ. ನನಗೆ ಪ್ರಾಜೆಕ್ಟ್ಗಳನ್ನ ತೊಗೊಂಬಂದೆ. ನಾನು ಡೆಲ್ಲಿನಲ್ಲಿ ಹೋದಾಗಲೂ ಕೂಡ ನಾನೆಲ್ಲ ಒಂದು ಹೊರಗಡೆ ಹೋಗಬೇಕು ಅಂತಂದರೆ ನಾನು ಜರ್ನಲಿಸ್ಟ್ ಫ್ರೆಂಡ್ಸ್ ಜೊತೆನೇ ಹೋಗೋದು. ಎಲ್ಲ ಡೆಲ್ಲಿ ಮೀಡಿಯಾದಲ್ಲಿ ಇರುವಂಥ ಒಳ್ಳೊಳ್ಳೆ ಜರ್ನಲಿಸ್ಟ್ ಫ್ರೆಂಡ್ಸ್ ಇದ್ದಾರೆ. ಅವರೆಲ್ಲರೂ ಕೂಡ ಏನೇ ಈ ಥರದ್ದು ಒಂದು ಹೊಸ ಪ್ರಾಜೆಕ್ಟ್ಸ್ ತೊಗೊಂಡೋಗಿ ಇಂಥವ್ರ ಬಗ್ಗೆ ನಂಗೆ ಐಡಿಯಾ ಹೇಳೋರು. ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಏನೋದು ಏರ್ ಬಸ್ಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಇವಾಗ. ಹಿಂದೂಸ್ತಾನ್ ಟೈಮ್ಸಲ್ಲಿ ಕೆಲಸ ಮಾಡ್ತಿದ್ದರು, ಈಗ ಏರ್ ಬಸ್ನಲ್ಲಿದ್ದಾರೆ ಅವರು. ಅವರು ಪ್ರಾಜೆಕ್ಟ್ಸ್ಗಳನ್ನ ಹೆಂಗೆ ತೊಗೊಂಡು ಹೋಗೋದು ಅನ್ನೋದು ಕೆಲವೊಂದು ಐಡಿಯಾ ಕೊಡೋರು. ಹಾಗಾಗಿ ನಾನು ಏರ್ ಬಸ್ಸದು ಒಂದು ಪ್ರಾಜೆಕ್ಟ್ ನಾನು ಗುಜರಾತಿಗೆ ಹೋಯ್ತು ಕೊನೆಗೆ, ಅದು ಮೈಸೂರಿಗೆ ತೊಗೊಂಡು ಹೋಗೋಕೆ ಎಲ್ಲ ಪ್ರಯತ್ನ ಮಾಡಿದೆ. ಅದಕ್ಕೋಸ್ಕರ ಏರ್ಪೋರ್ಟ್ ರಿವೈವ್ ಮಾಡಲಿಕ್ಕೆ ಅಂತ ನಾನು ಹೋಗಿದ್ದು. ಹೀಗೆ ನನಗೆ ಬೇರೆಯವರು ಐಡಿಯಾಸ್ ಕೊಟ್ಟಿದ್ದಾರೆ. ಐಡಿಯಾಸನ್ನು ನಾನು ಗ್ರಾಸ್ಪ್ ಮಾಡಿಕೊಂಡು ನಾನು ತೊಗೊಂಡೋಗಿ ಒಳ್ಳೆ ಕೆಲಸವನ್ನು ನಾನು ಮಾಡಿದ್ದೀನಿ. ಹಾಗಾಗಿ ನಾನು ಭಿನ್ನವಾಗಿ ನಾನು ಕಾಣಿಸ್ತೀನಿ.
ರಾಜ್ಯ ರಾಜಕಾರಣಕ್ಕೆ ಬರ್ತೀರಾ?
ನಾನು ಆಗಲೇ ಹೇಳಿದ್ನಲ್ಲ, ರಾಜ್ಯ ರಾಜಕಾರಣ ಅಂತಲ್ಲ, ನಂದು ಕೊಡಗು ಮತ್ತು ಮೈಸೂರು ಅನ್ನೋದು ನನ್ನ ಕಾರ್ಯಕ್ಷೇತ್ರವಾಗಿತ್ತು. ಇವತ್ತು ಇಡೀ ಕರ್ನಾಟಕವೇ ನನ್ನ ಕಾರ್ಯಕ್ಷೇತ್ರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.